ಇತ್ತಿತ್ಲಾಗಂತ್ರು ಈ ಅಕ್ಕ್ಯಾಗ ಭಾಳ ಅಂದ್ರೆ ಭಾಳ ಹೊಲಸಿರ್ತಾವ ನೋಡ್ರಿ.
ಏನ್ ಮಾಡಕ್ಕಾಕೈತಿ, ಅದನ್ನ ಸ್ವಚ್ಛ ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಉಣ್ಬೇಕು.
ಯವ್ವ, ಮೊದ್ಲಿಗೆ ಒಂದ್ ಸಪಾತಿ ಕುಂತ್ರ ಇಷ್ಟು ಒಂದ್ ಚೀಲ ಅಕ್ಕಿ ಹಸ್ ಮಾಡ್ತಿದ್ದೆ. ಈಗ ಇಡೀ ದಿವ್ಸ ಕುಂತ್ರ ಮುಗಿಯವಲ್ದಾಗೈತ್ ನೋಡ್ರಿ. ಅದ್ರಾಗ ಬೇರೆ ಸಣ್ಣ ಸಣ್ಣ ಬಾಲ್ದಂಗ ಹುಳ ಅದಾವ, ಅದ್ರಾಗ ಬಾಲ್ದ ಹುಳ.
ಯವ್ವ ನೋಡ್ ಮಾಡ್ನಿ.
ಏ ನೋಡೇ ಮಾಡಕತ್ತೀನಿ ತಗೋರಿ. ಅಂದಂಗ ಇವಿಷ್ಟು ಬುಟ್ಟಿನ ಯಾವಾಗ ಮಾರಕ್ ಹೋಗೋರ್ ನೀವು?
ಹೊಕ್ಕೇನ್ ಹೊಕ್ಕೇನಿ.
ಇಷ್ಟಾಕನ್ ಮಾಡಿ ಇಟ್ಟಿರಿಲ್ಲೇ, ಇನ್ನು ಯಾರು ತಗೊಳಕ ಬರವಲ್ರು. ನೀವು ನೋಡೋದ್ ಹಂಗ ಮಾಡಿ ಮಾಡಿ ಇಡಾಕತ್ತೀರಿ. ಇಷ್ಟು ಖಾಲಿ ಆದ್ಮೇಲಾರ ಮಾಡಕ್ ಚಾಲು ಮಾಡ್ರಿ.
ಅಂದಂಗಿ ನಾಯಿಗೇನಾರ ಒಂದಿಟ್ಟು ತಿನ್ನಾಕ ಕೂಳ್ ಹಾಕಿ ಇಲ್ಲ?
ಹಾಕೇನ್ರಿ, ತಿಂದಲ್ಲೇ ಸುಮ್ ಕುಂತತ್ತಲ್ಲ ಏನದ. ಇಲ್ಲ ಅಂದ್ರೆ ಇಷ್ಟು ತನ ಸುಮ್ ಕುಂದ್ರಾಕ್ ಬಿಡ್ತಿತ್ತು, ಹಂಗ ಒಂದ್ ಅಳತಿ ಹಿಡಿದು ಬಗದು ಬೊಗಳ್ತಿತ್ತು. ಇನ್ಮೇಲೆ ಸುಮ್ನೆ ನೀವು ಈ ಬಿದ್ರಿನ ಬುಟ್ಟಿ ಮಾಡೋದ್ ನಿಲ್ಸದ್ ಚಲೋ ಅನಿಸ್ತದ ನನಗ್.
ಯಾಕ ಎಲ್ಲಾ ಜನ ತಗೊಳತ್ತಾರಲ್ಲ, ವ್ಯಾಪಾರ ಆಗಕತ್ತೈತಿ.
ಆದ್ರೂ ಮೊದ್ಲಿನಷ್ಟ ಆಕತಿಲ್ ಬಿಡ್ರಿ. ಈ ಮಣ್ಣಿನ ಮಡ್ಕಿನೂ ಅಷ್ಟ ತಗೊಳಕತ್ತಿಲ್ಲ ಜನ. ಈ ಎಲ್ಲ ಫ್ಯಾಷನಿಗೆ ಬಿದ್ಬಿಟ್ಟಾರ. ಅವಂತವ ಟೀಲಿನೂ ಪಾಲಿನೂ ಬರಕತ್ತವ, ಅವನ್ ತಗೊಳಕತ್ತಾರ. ಮತ್ತೆ ಈ ದ್ವಾಸಿ ಹಂಚದು ದ್ವಾಸಿ ಮಾಡಕತ್ರ ಎಣ್ಣಿನೂ ಬೇಡ ಅಂತ ನೋಡ್ರಿ, ಬಾಳ ತಿಕ್ಕಿಸ್ಕೊಳ್ಳೋದಿಲ್ಲ ಅಂತ. ಮತ್ತ ದ್ವಾಸಿ ಒಟ್ಟ ಹಂಚಿಗೆ ಅಂಟ್ಕೊಳ್ಳೋದಿಲ್ಲ ಅಂತ ನೋಡ್ರಿ.
ಆದ್ರೂ ಈ ಹಂಚನೆ ಮಾಡ್ಕೊಂಡ್ ತಿಂದಷ್ಟು ರುಚಿ ಅದ್ರಾಗ ಎಲ್ಲಿ ಬರ್ಬೇಕು ನೋಡು. ಮುಂದೊಂದ್ ದಿವಸ ಮತ್ತ ಜನ ಇಂಥದ ಕಬ್ಣದ ಕಾವಲಿಗ ಬರ್ತಾರ.
ಏನನ ಈಗಂತೂ ಜನ ಬಾಳ ಮುಂದುವರಿಯಕತ್ ಬಿಟ್ಟಾರ. ಬಿದಿರಿನ ಬುಟ್ಟಿನೂ ಕಾಣುವಲ್ಲು, ಮಣ್ಣಿನ ಮಡ್ಕಿನೂ ಕಾಣುವಲ್ದು.
ಇರು ಇರು, ಒಂದಿಷ್ಟು ವರ್ಷ ಆದ ಕೂಡ್ಲೆ ಬಿದ್ರಿನ ಬುಟ್ಟಿ ಮಣ್ಣಿನ ಮಡ್ಕಿ ಎಲ್ಲಾನು ಕಣ್ಣಿಂದ ಕಣ್ಣು ಮರೆ ಹಾಕವ. ಆಮೇಲೆ ಜನಕ್ಕೆ ಮತ್ತ ಅದ್ರ ಅರಿವು ಆದ ಕೂಡ್ಲೆ ಬೆನ್ ಹತ್ತುತ್ತಾರ. ಅವಾಗ ಒಂದಕ್ ನಾಲ್ಕರಷ್ಟು ರೊಕ್ಕ ಕೊಟ್ಟು ತಗೊಂತಾರ.
ಅದ್ರ ಬದಲು ಈಗ ತಗೊಂಡು ಉಪಯೋಗಿಸಿದ್ರ ಅವ್ರ ಆರೋಗ್ಯನೂ ಇರ್ತತಿ, ನಮಗೂ ದುಡಿಮೆ ಆಕೈತಿ.
ನೋಡಿ, ಇನ್ನೊಂದ್ 20 ವರ್ಷಕ್ಕಂದ್ರ ನೀನು ಜೀವನ ಹೆಂಗ್ ಬದ್ಲಾಗಿರ್ತೈತಿ ಜನರದು ಅಂತ ಹೇಳಿ. ಈ ಅದ್ಲಾಗ ನಮ್ಮಂತ ಹಳ್ಳಿ ಒಳಗ ಇರೋದ್ ನೋಡ್ ಸುಖ. ಈ ಸಿಟ್ಯಾಗ ಪಟ್ಯಾಗ ನೀ ಹೇಳ್ಬೇಡ ಮತ್ತ.
ಅದು ಖರೇರಿಪ್ಪ. ಆಕಿ ಮಾದಮ್ಮನ್ ಸೊಸೆ ಅದಾಳಲ್ಲ, ಆಕಿ ಸಿಟ್ಯಾಗ ಇರ್ತಾಳಂತ, ಮಗನೂ ಅಲ್ಲೇ ಅದಾನ. ಮತ್ತ ಅವ್ರಂತ್ರು ಯಪ್ಪ ಯಾವಾಗ ಬಂದೇವ ಹಳ್ಳಿಗ ಅಂತಿರ್ತಾರಂತ ನೋಡ್ರಿ. ಇಲ್ಲೇ ಎಲ್ಲ ಚಲೋ ಐತಿ ಅಂತಾರ. ಅಜ್ಜ.
ಏನಪ್ಪಾ?
ಅಜ್ಜ, ನಂಗೊಂದ್ ಬಿದ್ರಿನ ಛತ್ರಿ ಮಾಡ್ಕೊಡ್ತೇನೆ ಅಂದಿದ್ದಿಲ್ಲ, ಎಲ್ಲೈತಿ?
ಹಾ, ನೀ ಬಂದ್ ಕೇಳ್ತಿ ಅಂತ ಹೇಳಿ ಮಾಡೇ ಇಟ್ಟೆ ಅಂತ ತಡಿ, ಕೊಡ್ತೇನೆ.
ಅಲ್ಲಲ್ಲ, ಅದ್ರಾಗ ನಿನಗೇನ್ ಮಳಿ ಬಂದ್ರ ತಡಿತತನ? ಇಲ್ಲಿ ಬಿಡ್ಬೇ ಅಮ್ಮ, ನಾ ನನ್ನ ದೋಸ್ತರ ಎದುರಿಗೆಲ್ಲ ಸ್ಟೈಲ್ ಬಡಿಬೇಕು, ಅದು ತಗೊಂಡೋಗ್ ತೋರ್ಸಬೇಕ್ ನಾ, ನಮ್ಮ ಅಜ್ಜ ಮಾಡ್ಕೊಟ್ಟಾನ ಅಂತ ಹೇಳಿ.
ಇರ್ಲಿ ಇರ್ಲಿ, ಏನ್ ಆಗಂಗಿಲ್ಲ. ಅವನು ಒಂದಿಟ್ಟು ನಾ ಮಾಡ್ಕೊಟ್ಟಿದ್ ಛತ್ರಿ ತಗೊಂಡೋಗಿ ಅವ್ರ ಗೆಳೆಯರ ಹತ್ರ ತೋರಿಸ್ಲಿ. ಎಲ್ಲಾರು ನೋಡ್ದವ್ರಿಗ ನಮ್ ಬಿದ್ರಿಂದ ಅವಶ್ಯಕತೆ ಏನೈತೆ ಅಂತ ಹೇಳಿ ಗೊತ್ತಾಕೈತಿ. ಅವಾಗಾರ ಬರ್ತಾರೇನ, ಉಪಯೋಗ್ಸಕ್ ಬಂದಿಲ್ಲ ಅಂದ್ರು ಅಲಂಕಾರಕ್ಕರ ಇಟ್ಕೊಳಕ್ ಬರ್ತಾರ ನೋಡೋಣ.
ಅದು ಕರೆ ಬಿಡ್ರಿ. ಈಗೆಲ್ಲ ಇವು ನೆನೆಗುದಿಗ ಮೂಲಿಗ್ ಬಿದ್ಬಿಟ್ಟವ್, ಎಲ್ಲ ಅಲಂಕಾರಿಕ ವಸ್ತು ಆಗ್ಬಿಟ್ಟವ್. ಅಜ್ಜ, ನೀ ಮಾತು ಆಮೇಲೆ ಹೇಳ, ನಂಗೆ ಮೊದ್ಲು ಜಲ್ದಿ ಕೊಡು.
ಯಪ್ಪ, ಇದು ಒಂದಿಟ್ಟು ಅರ್ಧ ಆಗೈತೋ, ಪೂರ್ತಿ ಮಾಡಿ ಕೊಡ್ತೇನೆ ತಡಿ.
ಅದನ್ನ ನೀನು ಆಮೇಲೆ ಮಾಡ್ಕೋ, ನನಗ್ ಮೊದ್ಲು ಅದನ್ನ ಕೊಡು. ಛತ್ರಿ ಎಲ್ಲಿ ಇಟ್ಟಿ ನೋಡ್ಕೊಡು.
ಹಾ ನೋಡಿ ಹೆಂಗೈತಿ, ಚಂದ ಐತಿಲ್ಲ?
ಅಜ್ಜ, ಎಷ್ಟು ಚಂದ ಐತಜ್ಜ, ಬಾಳ ಅಂದ್ರೆ ಬಾಳ ಚಂದ ಐತ್ ನೋಡು. ತಂಬಾಯಿ ಅಜ್ಜ, ನನ್ ಗೆಳೆಯರಿಗೆಲ್ಲ ತೋರ್ಸ್ಕೊಂಡ್ ಬರ್ತೇನೆ ನಾ ಇದನ್ನ.
ಹೋಗ್ಪ ಹೋಗ್ ತೋರ್ಸ್ಕೊಂಬೋಗ್.
ಅಜ್ಜಿ ನೋಡಿಲ್ಲೇ, ತಂಬರ್ಪ ಇಲ್ಲ ನೋಡೋದು ಹೆಂಗೈತಿ, ತಗೋ ಹಿಡೀಲ್. ಭಾರಿ ಆಗೈತಿ ಬಿಡಪ್ಪ. ನಿಮ್ಮ ಅಜ್ಜನೂ ಏನೋ ಅನ್ಕೊಂಡಿದ್ದೆ ನಾನು, ಇಂಥ ಬಿದ್ರಿಂದ ವಸ್ತು ಮಾಡಕ್ ಹೇಳ ಎತ್ತಿದ ಕೈನ ಇಂಥದಿಲ್ಲ ಅನ್ನಂಗಿಲ್ಲ ನೋಡಿ. ನಿಮ್ಮ ಅಜ್ಜ ಎಲ್ಲ ಮಾಡ್ತಾನ. ಕೊಡ್ಬೇ ಅಮ್ಮ, ನಾ ಹೋಗಿ ನನ್ ಗೆಳೆಯರಿಗೆ ತೋರ್ಸ್ಕೊಂಡ್ ಬರ್ತೇನೆ. ಹೋಗ್ಪ ಹೋಗ್ ತಗೋ ಹಿಡಿ ರೀ, ಹೋಗಿ ಮಾರ್ಕೊಂಡರ ಬರ್ರಿ.
ಇರ್ಲಿ ಬಿಡ, ಇನ್ನೊಂದ್ 2 ದಿವಸ ಇಲ್ಲೇ ಇರ್ಲಿ ತಗೋ.
ಬಾಳ್ ಬಿಸ್ಲೈತಿ, ಹೋಗಾಕ ಆಗಂಗಿಲ್ಲ. ಇನ್ನೊಂದಿಷ್ಟು ಬುಟ್ಟಿ ಮಾಡ್ಕೊಂಡು ಒಟ್ಟಿಗೆ ಮಾಡ್ಕೊಂಡ್ ಬಂದೆ ಅಂದ್ರ ಆಕವು. ಹಗ್ಲು ಮುಗ್ಲಿ ಅಡ್ಡಾಡ್ಸ್ಬಾರ್ದು ನನಗ.
ಅಂದಂಗ ನಾಳೆ ಸಂತೆ ಐತ್ ನೋಡ್ರಿ, ಅಲ್ಲಿ ಹೋಗಿ ಮಾರಕರ ಹಚ್ಚ್ರಿ, ಸಂತ್ಯಾಗ ಜನ ತಗೊಳ್ಳೋರು ಬಾಳ ಇರ್ತಾರ.
ಹೌದಲ್ಲ, ಅಷ್ಟ ಮಾಡ್ತೇನೆ ತಡಿ. ಅಂದ್ರ ಸಂತ್ಯಾಗ ಜನ ಬರ್ತಾರ, ಸಂತ್ಯಾಗ ಬಾಳ ಬೇಡಿಕೆ ಇರ್ತೈತಿ ಇದಕ್ಕ.
ಅಲ್ಲೇ ಅಲ್ರಿ ಎಲ್ಲಾ ವಸ್ತು ಸಿಗೋದು, ಹಂಗಾಗಿ ಜನ ಬರ್ತಾರಲ್ಲೇ, ಮುಗಿ ಬೀಳ್ತಾರ ಎಲ್ಲಾ ತರಕಾರಿ ತಗೊಳಕ, ಬುಟ್ಟಿ ತಗೊಳಕ, ಬ್ಯಾಗ್ ತಗೊಳಕ. ಅಯ್ಯೋ, ಒಂದ್ ನಮ್ನಿ ಬಂದಿರ್ತಾವ, ಎರಡ್ ನಮ್ನಿ ಬಂದಿರ್ತಾವ ಅಲ್ಲೇ. ಏನ್ ತಗೋಬೇಕು ಏನ್ ತಗೋಬಾರ್ದು ಒಂದು ಗೊತ್ತಾಗಂಗಿಲ್ಲ, ಹಂಗಾಕೇತ್ ನೋಡ್ರಿ.
ಅಷ್ಟ ಮಾಡ್ತೇನೆ ಸುಮ್ನಿರು. ಈ ಪಕ್ಕದೂರಾಗ ನಾಳೆ ಸಂತೆ ಐತಿ, ಓಕೆನಿ. ಅಂದಂಗ ಅಲ್ಲಿ ಈ ಬಾಜು ಊರ್ ಐತಲ್ಲ ಹನುಮಂತನೂರು, ಅಲ್ಲೇ ಮುಂದಿನ ವಾರದಿಂದ ಜಾತ್ರೆ ಐತಿ, ಅಲ್ಲೂ ಹೋಗಿ ಒಂದಿಟ್ಟು ಮಾಡ್ಕೊಂಡ್ ಬರ್ಲೇನ?
ಅಂದಂಗ ಈ ಬುಟ್ಟಿ ಪಟ್ಟಿ ಮಾಡೋದಕ್ಕಿಂತ ರೀ ಕೊಳಲ್ ಮಾಡ್ರಿ. ಕೊಳಲ್ ಮಾಡಿದ್ರ ಹುಡುಗರು ಒಂದಿಟ್ಟು ತಗೊಳಕ್ ಮುಂದಾಕಾರ. ಹುಡುಗರು ಕಾಡಿ ಬೇಡಿದ್ರ ಅವ್ರ ಅಪ್ಪ ಒಂದ್ರ ಕೊಡಿಸ್ತಾರ. ಆಮೇಲೆ ಈ ಛತ್ರಿ ಮಾಡಿರಲ್ಲ, ಈಗ ನಮ್ ಇವ್ನಿಗೆ ಮಾಡ್ಕೊಟ್ರಲ್ಲ ಅಂತ ಛತ್ರಿ ಮಾಡ್ಕೊಡ್ರಿ. ಹಂಗ ಅದ್ರ ಜೊತೆಗ ಸಣ್ಣ ಸಣ್ಣ ಆಟ ಆಡುವಂತ ಕಾರು ಗಾಡಿ ಇಂಥವ್ ಮಾಡ್ರಿ, ಹುಡುಗರು ತಗೊಂಡು ಹೋಕಾರ. ದೊಡ್ಡೋರಿಗೆ ಬೇಡ ಆದ್ರೂ ಹುಡುಗರಿಗೆ ಬೇಕಾಕೇತಿ.
ಹಂಗ ಮಾಡ್ತೇನೆ ತಡಿ. ಹೆಂಗಿದ್ರು ಜಾತ್ರೆಗೂ ಹೋಗಿ ಮಾರ್ ಬರ್ಬೇಕಾ, ತಗೊಂಡೋಗಿ ಒಂದಿಟ್ಟು ಮಾರಕ್ ಇಡ್ತೀನಿ. ಇವು ಹೊಕ್ಕಾವು, ಜೊತೆಗೆ ಅವು ಹೊಕ್ಕಾವು.
ಒಂದಿಟ್ಟು ಲಾಭ ಬಿಟ್ಟು ಮಾರ್ರಿ, ಹಂಗ ಕೊಟ್ಟು ಬರ್ಬೇಡ್ರಿ ಯಾರ ಏನಾನ ಕೇಳಿದ್ರ ಅಂತ ಹೇಳಿ.
ಇಲ್ಲಿ ತಗೋ, ಲಾಭ ಇಟ್ಟ ಮಾರ್ತಾನೆ.
ಪರವ ಶರಕ ಬಾರ, ಅದ ನಂಗೊಂದಿಟ್ಟು ಬಿದ್ರಿನ ಬುಟ್ಟಿ ಬೇಕಾಗಿದ್ವವ. ಹೌದೇನಾ? ಅದಾವ ನೋಡಿ, ಯಾವ ಬೇಕು ನೋಡಿ ತಗೋ, ಅರಸ್ಕೋ. ಹಂಗ ಮುಂದಿನ ವಾರ ನನ್ ಸೊಸಿ ಪೂಜಾ ಮುಗಿಸ್ತಾಳವ, ಅದಕ್ಕ ಒಂದಿಷ್ಟು ಬಾಗ್ನ ತುಂಬಾಕು ಬಿದ್ರಿನ ಮರ ಬೇಕಿತ್ತು. ಐದಂದ್ರ 10 ಬೇಕು ನೋಡುವ. ಆತ್ ತಗೋ, ಎಲ್ಲ ತಯಾರೈತಿ. ಆಮೇಲೆ ಅಂದಂಗ ನೀ ಇವತ್ತ ಬಂದ್ ಬಾ ಚಲೋ ಕೆಲಸ ಮಾಡ್ದಿ ಶರಕ. ಯಾಕ? ಅಲ್ಲೇ ನಾಳೆ ಸಂತಿಗೆ ಮರ ತಗೊಂಡ್ ಹೊಂಟ್ರ, ಮತ್ತ ಇನ್ನೊಂದ್ 2 ದಿವ್ಸ ಬಿಟ್ಟು ಅದೇನ ಹನುಮಂತನೂರ್ ಐತಲ್ಲ, ಅಲ್ಲಿ ಜಾತ್ರೆ ಐತಂತ, ಅಲ್ಲಿ ಇಷ್ಟು ಮಾರ್ಕೊಂಡ್ ಬರ್ಬೇಕು ಅನ್ನಕತ್ತಿದ್ರು. ನಾನು ಈಗ ಹೋಗ್ರಿ ಈಗ ಹೋಗ್ರಿ ಅನ್ನತ್ತಿದ್ದೆ, ನಾಳೆ ಹೋಗ್ತೇನೆ ತಗೋ ಅಂದ್ರು. ಈಗ ಹೊಂಟಿದ್ರು ನೋಡಿ, ಮತ್ತ ಅವರ ಬಿಟ್ರು. ಯವ್ವ, ನನಗ ಅಗದಿ ಬೇಕಾಯ್ತು ನೋಡು. ಒಂದ್ ವೇಳೆ ಏನಾರ ಖಾಲಿ ಆಗಿದ್ರ ತ್ರಾಸ ಆಕಿತ್ ನಂಗೆ, ಬಾರಿ ವಜ್ಜ ಆಕಿತ್ತು, ಮತ್ ಹುಡ್ಕೊಂಡೆಲ್ಲ ಅಲ್ದಾಡ್ಬೇಕಿತ್ತವ ನಾನು. ರೀ, ನಮ್ ಶಾರಕಗ ಒಂದ್ 10 ಬಿದ್ರಿನ ಮರ ಕೊಡ್ರಿ. ಬುಟ್ಟಿ ಎಷ್ಟ್ ಬೇಕಾ ಶಾರಕ? 2 ಬುಟ್ಟಿ ಸಾಕು.
ಕೊಟ್ಟೆ. ಈಗ ಶರಕ ಒಂದಿಟ್ಟ ಸರಿತಿ ಯಾವ ಈ ಕಡಿಗ?
ಬರಂಗಣ್ಣ, ಚಲೋ ನೋಡ್ಕೊಡೋಣ, ಗಟ್ಮುಟ್ಟಿರೋ ಕೊಡು.
ಏ ನಾನ ಕೈಯಾರ ಮಾಡ್ತೇನಲ್ಲ ಶರಕ, ಚಲೋ ಕೊಡ್ತೇನೆ ತಗೋ. ಯಾಕೆ ನನ್ ಮೇಲೆ ನಂಬಿಕೆ ಇಲ್ಲ?
ಏ ನಂಬಿಕೆ ಐತಪ್ಪ, ಯಾಕೆ ಹಂಗಂತಿದಿ? ನಿನ್ನ ಹತ್ರ ತಗೊಂಡಿದ್ದಂತ ಬುಟ್ಟಿ ಗಿಟ್ಟಿ ಹುಸಿ ಹೋಗಂಗಿಲ್ಲ, ಬಾಳ ವರ್ಷ ಉಪಯೋಗಿಸ್ಬೋದು. ಹಂಗಾಗಿ ಎಷ್ಟು ವರ್ಷ ಆಗಿತ್ತು ನಾ ಕೊಂಡು ತಗೊಂಡು ಇವನ್ನೆಲ್ಲ. ಈಗ ನನ್ ಸಸಿ ಪೂಜಾ ಮುಗ್ಸಾಕತ್ತಾಳಲ್ಲ, ಬಾಗ್ಲ ತುಂಬ್ಸಾಕಂತಂದೇಳಿ ಇವು ಮರ ಬೇಕಾಗ್ಯಾವು. 5 ಜನ ಮುತ್ತೈದರಿಗ ಉಡಿ ತುಂಬಕಲ್ಲ, ಹಂಗಾಗಿ ಮರದ ಮೇಲೆ ಮರ ಇಟ್ಟು ಮುಚ್ಚಾಕ ಬಾಗ್ಲ ತುಂಬಕ ಒಂದ್ 10 ಬೇಕಾಗ್ಯಾವು. 10 ಮರ ಕೊಡು. ಇವು ಬುಟ್ಟಿ ಒಂದ್ ಕೆಲಸ ಮಾಡ್ಬಿಡ್ರಂಗಣ್ಣ, ಎರಡ್ ಬೇಡ, 4-5 ಕೊಟ್ಬಿಡು.
ಆತ್ ತಗೋ ಶರಕ, ಐದದಾವ್ ತಗೋ, ಐದು ಕೊಡ್ಲ್ಯಾ?
ಕೊಟ್ಬಿಡು ಅಂದ್ರ ಬೇಕಾಕಾವು. ಅಲ್ಲೇ ಹಿತ್ಲದಾಗ ಸಗಣಿ ಬಾಚಕ್ ಬೇಕು, ಮತ್ತ ಮುಂದ ಅಂಗಳದಾಗ ಹುಲ್ಲು ಗಿಲ್ಲು ಇಡಾಕ್ ಬೇಕು, ಎಲ್ಲ ಒಂದ ಕಡೆ ಸಿಕ್ಬಿಡ್ತಾವು. ಮತ್ತ ರೊಟ್ಟಿ ಹಾಕಕ ಒಂದ್ ಸಣ್ಣ ಬಿದ್ರಿನ ಬುಟ್ಟಿ ಕೊಡು, ರೊಟ್ಟಿ ಮಾಡಿದ್ದ್ರ ಹಾಕಾಕ್ ಬರ್ತೈತಿ, ಬೇರೆದ್ರಾಗ ಇಟ್ರ ನೀರ್ ಹೊಡಿತಾವ್.
ಈ ಬಿದ್ರಿನ ಬುಟ್ಟ್ಯಾಗ ನೀನು ತೆಳ್ಳಂದ್ ಒಂದ್ ಅರ್ಬಿ ಹಾಸಿ ರೊಟ್ಟಿ ಮಾಡಿ ಅದ್ರ ಮೇಲೆ ಅರ್ಬಿ ಮುಚ್ಚಿಬಿಟ್ರೆ ಮುಗಿತ್ವಾ, ಏನೇನೂ ಆಗಂಗಿಲ್ಲ ನೋಡು.
ಆಮೇಲೆ ಅಂದಂಗ ನಂಗ ಉಳ್ಳಾಗಡ್ಡಿ ಹಾಕಾಕ ಈ ಬುಟ್ಟಿ ಬರ್ತೈತ್ ನೋಡು, ಆ ಬುಟ್ಟಿ ಮೇಲೆ ಮುಚ್ಚಳಕಿ ಮುಚ್ಚಂಗ ಒಂದ್ ಮಾಡ್ಕೊಡ್ತೇನ.
ಅದು ಇಲ್ಲೆಲ್ಲ ಮಾಡಿಟ್ಟಂಗ ಐತಿ ತಡಿ ಶರಕ, ಇದ್ರ ಕೊಡ್ತೇನಂತ. ಇಲ್ಲ ಅಂತಂದ್ರ ನಾನು ಇನ್ನೊಂದು ವಾರ ಟೈಮ್ ಕೊಡುವ, ಮಾಡ್ಕೊಡ್ತೇನಂತ.
ಹ್ಞೂ ಏನ ನಡೀತೈತೆ ತಗೋ, ಅಂತದೊಂದು ಬುಟ್ಟಿ ಮಾಡ್ಕೊಡ, ಉಳ್ಳಾಗಡ್ಡಿ ಪಳಗಡ್ಡಿ ಹಾಕಕ್ ಬರ್ತಾವು. ಮತ್ತೊಂದು ಸಣ್ಣದು ಈ ಬೆಳ್ಳುಳ್ಳಿ ಹಾಕಕ್ ಬೇಕು, ಒಂದಿಟ್ಟು ಗಾಳಿ ಆಡಿದ್ರ ಅವೆಲ್ಲ ಏನೇನು ಆಗಂಗಿಲ್ಲ, ಬಾಳ ದಿವ್ಸ ಬಾಳಕಿ ಬರ್ತಾವ.
ಆತ್ ತಗೋ ಶರಕ, ನಾ ಮಾಡ್ಕೊಡ್ತೇನಂತ. ಈಗ ನೋಡಿ ಬುಟ್ಟಿ ನೋಡಿ, ಇವು ಹೆಂಗದವು ಶರಕ, ಮನ್ಸಿಗೆ ಬಂದ್ರ ತಗೋ, ಇಲ್ಲ ಅಂದ್ರೆ ಮತ್ತೆ ಬೇರೆ ನಮ್ನಿ ಮಾಡ್ಕೊಡ್ತೇನಂತ.
ಅಡ್ಡಿಲ್ಪ, ಚಲೋ ಅದಾವು, ಬಾರಿ ವಜ್ಜೆ ಐತಪ್ಪ ಬುಟ್ಟಿ, ಒಂದ್ 10 ಬುಟ್ಟಿ ತಗೊಂಡಂಗ ಆಕತೈತಿ.
ಶರಕ ನೋಡಿದು ಮರ ಹೆಂಗೈತಿ, ಮನ್ಸಿಗೆ ಬಂದ್ರ ತಗೋವಾ, ಇಲ್ಲ ಅಂದ್ರೆ ಬೇರೆ ಮಾಡ್ಕೊಡ್ತೇನಂತ.
ಚಂದಿತ್ತಲ್ಲ ಅಣ್ಣ, ಬಾಳ ಮಸ್ತ್ ಐತ್ ಬಿಡ. ಇದ್ರ ಬುಡಕು ಹಿಂಗ ಹಚ್ಚೇನ ಬಣ್ಣ?
ಇಲ್ವಾ, ಬುಡಕ ಬಣ್ಣ ಹತ್ತಿಲ್ಲ. ಇವು ಮರ ಇಲ್ಲೇ ಬಿಟ್ಟು ಹೋಗು, ಹತ್ಬೇಕಲ್ಲ. ನಾಳೆ ಅಂದ್ರೆ ನಿನಗ ಬಣ್ಣ ಗಿಣ್ಣ ಹಚ್ಚಿ ತಯಾರು ಮಾಡಿ ನಾಳೆ ಸಂಜೆ ಮುಂದೆ ತಂದ್ಕೊಡ್ತೇನೆ ನೋಡಿ, ನಡೀತದ?
ಇರ್ಲಿ ಇರ್ಲಿ, ಮುಂದಿನ ವಾರಕ್ಕೆ ನಂಗೆ ಬೇಕಾಗಿರೋದ, ನೀ ಮಾಡೇ ಕೊಟ್ಬಿಡಂಗಾರ. ರೀ, ಅಲ್ಲೇ ಉಳ್ಳಾಗಡ್ಡಿ ಬುಟ್ಟಿದ್ ಮಾಡಿ ಇಟ್ಟಿದ್ರಲ್ಲ, ರೂಮ್ನಾಗ ಐತ್ ನೋಡ್ರಿ, ಅದನ್ನ ತಗೊಂಬಂದ್ ತೋರಿಸ್ರಿ. ಆಕಿಗೆ ಇಷ್ಟ ಆತಂದ್ರ ಮನ್ಸಿಗೆ ಬಂದ್ರೆ ತಗೊಂಡ್ ಹೋಗ್ಕಳಂತ, ಇಲ್ಲಾಂದ್ರೆ ಬೇರೆ ಮಾಡ್ಕೊಡ್ವಂತ್ರಿ.
ಆಕಿ ಮನ್ಸಿಗೆ ಬರ್ಬೇಕಲ್ಲ.
ಎಂತದು ತೋರ್ಸ ಅಣ್ಣ, ಮನ್ಸಿಗೆ ಬಂದ್ರೆ ತಗೊಂಡ್ ಹೋಗ್ತೇನಂತ, ಇಲ್ಲಾಂದ್ರೆ ಮಾಡ್ಕೊಡ್ವಂತಿ.
ತಡಿ, ಹಂಗಾರ ತೊಗೊಂಬರ್ತೇನೆ.
ಆದ್ರೂ ಬಾರಿ, ನಿನಗೆ ಎಂತಾದ್ ಬೇಕಂತದ ತಗೊಂಡು ಬಿದ್ರಿಂದ ಐಟಮ್ ಉಪಯೋಗಿಸ್ಕೋಬಹುದು ನೋಡು. ಏನ್ ಮಾಡೋದ್ ಬಿಡ ಶಾರಕ, ಎಷ್ಟ್ ಅಂತ ಹೇಳಿ ಇಟ್ಕೋತಿ ಹೇಳಿ ಮನ್ಯಾಗ. ನಮ್ಮ ಮನಿ ನೋಡಿದ್ರೆ ಇಟ ಇಟ ಐತಿ, ಎಲ್ಲ ಸಾಲ್ಬೇಕಲ್ಲ. ಅದು ಖರೆ ಬಿಡುವ.
ಶರಕ ನೋಡ್ವಾ ಇಲ್ಲಿ.
ಅಯ್ಯ ಅಣ್ಣ, ಏನ್ ಚಂದದಾವಲ್ಲ.
ನೋಡ್ವಾ, ಇವ ಬೆಳ್ಳುಳ್ಳಿ ಅದು ಹಾಕಾಕ ಇವ್ನ್ ಮಾಡಿಟ್ಟೇನಿ. ಇದನ್ನ ನೀನು ಬೇಕಂದ್ರೆ ಈ ಉಳ್ಳಾಗಡ್ಡಿನೂ ಇಡ್ಬೋದು. ಇದ್ರಾಗ ಒಂದ್ 5 ಕೆಜಿ 10 ಕೆಜಿ ಉಳ್ಳಾಗಡ್ಡಿ ಇಡ್ಬೇಕಂದ್ರ ಅದು ಅಲ್ಲಿ ಇಲ್ಲಿ ಪಕ್ಕಕ್ಕೆ ಐತಿ ನೋಡಿ, ಇಲ್ಲಿ ಬುಟ್ಟಿ, ಇದ್ರಾಗ ಇಡ್ಬೋದು. ತಗೋ ನೋಡಿ ಇದನ್ನ ಬುಟ್ಟಿನ.
ಏ ಭಾರಿ ಗಟ್ಮುಟ್ಟದ ನೋಡಿ ಅಣ್ಣ, ಇವ ಇರ್ಲಿ ತಗೋ.
ಅವ ಇರ್ಲಿ ಹಂಗಾರ. ಇದನ್ನ ನೋಡಕ.
ಇದು ಉಳ್ಳಾಗಡ್ಡಿ ಬುಟ್ಟಿ ಚಂದ ಐತ್ ನೋಡು ಅಣ್ಣ.
ಏವಾ ಶರವ, ಈ ಬುಟ್ಟಿ ಬ್ಯಾಡ ತಗೋ, ಇದು ಇಲ್ಲೇ ಇರ್ಲಿ. ಇದು ಒಂದ್ ಈಟ ಮುಚ್ಚಳ ಮುಚ್ಚಾಕದು ಕಷ್ಟ ಆಕೇತಿ. ನಿನ್ಗೆ ಇನ್ನೊಂದ್ ತರ ಐತಿ, ಅದನ್ನ ಮಾಡ್ಕೊಡ್ತೇನೆ ತಗೋ, ಇದು ಬೇಡ.
ಏ ಇದು ಚಂದ ಐತಣ್ಣ, ನನಗ ಮನ್ಸಿಗೆ ಬಂದೈತಿ.
ಇರ್ಲಿ ಬಿಡುವ, ಬೇಡ. ಇದು ಅಷ್ಟೇನ್ ಬಾಳ್ಕಿ ಬರಂಗಿಲ್ಲ, ಕಮ್ಮಿ ರೇಟ್ ಇದ್ದಿದ್ದು. ಕಮ್ಮಿ ರೇಟಿಂದ ಅಂತ ಹೇಳಲ್ಲ, ಎಲ್ಲ ಚಲೋನ ಮಾಡ್ಕೊಡ್ತೇನೆ. ಇದು ಒಂದಿಟ್ಟು ಒಜ್ಜಿ ತಡೆಯಂಗಿಲ್ಲ. ಮಾಡ್ಕೊಡೋ ಕೈಯಾಗ ಒಂದಿಟ್ಟು ಜಾಸ್ತಿ ಉಳ್ಳಾಗಡ್ಡಿ ಹಿಡಿಯುವಂತ ಬುಟ್ಟಿ ಮಾಡ್ಕೊಡ್ತೀನಿ ತಗೋ. ಇದು ಭಾಳ ಅಂದ್ರೆ ಒಂದ್ 5 ಕೆಜಿ ಇಡ್ಬೋದು ನೀ.
ಹಂಗಂತೀಯ? ಆತ್ ತಗೋ.
ಈ ಉಳ್ಳಾಗಡ್ಡಿ 5 ಕೆಜಿಗಾದ್ರೆ ಇದ್ರಾಗ ಉಳ್ಳಾಗಡ್ಡಿ ತಡಿತಾವು. ಈ ಒಂದ್ 10 ಕೆಜಿಗಾದ್ರೆ ಏನ್ ಮಾಡ್ಬೇಕಂದ್ರ ಇನ್ನೊಂದಿಟ್ಟು ಕಾನಿ ಇಟ್ಟು ಮಾಡ್ಕೊಡ್ಬೇಕು. ಗಾಳಿ ಆಡಿದ್ರ ಉಳ್ಳಾಗಡ್ಡಿ ತಡಿತಾವು, ಇಲ್ಲಾಂದ್ರೆ ಇದ್ರಾಗ ಕೊಳಿತಾವ್ ನೋಡಿ ಇಟ್ಟಲ್ಲೇ. ಇದ್ರ ಬೇಕಂದ್ರೆ ಅಕ್ಕಿ ಇಟ್ಕೋಬಹುದು.
ಹಂಗ ಮಾಡ್ತೇನೆ ತಗೋ ಅಣ್ಣ, ಇದನ್ನ ಅಕ್ಕಿ ಇಟ್ಕೊಳಕ್ ಮಾಡ್ತೇನೆ ಕೊಡು. ಅಕ್ಕಿ ಆದ್ರ ಒಂದ್ 10 ಕೆಜಿ ಹಿಡಿತಾವಿಲ್ಲ?
10 ಕೆಜಿ ತನ ಎಲ್ಲ ಇಡಾಕ್ ಹೋಗ್ಬೇಡವ. ತಳದಾಗ ಒಂದು ಬಿಳಿ ಅರ್ಬಿ ಹಾಸಿ ಮ್ಯಾಲೆ ಅಕ್ಕಿ ಹಾಕು, ಒಂದ್ 6-7 ಕೆಜಿ ಇಡು. ಈ ಅಡ್ಗಿ ಮನ್ಯಾಗ ನೀ ಅನ್ನಕ್ಕದು ಮಾಡ್ಕೋತಿರ್ತಿ ನೋಡು, ಹಗಲಿ ಮುಗ್ಲಿ ಚೀಲದಾಗಿಂದ ಏನ್ ತಕೋತಿದಿ, ಇದ್ರಾಗ ಹಾಕಕ್ ಇಟ್ಕೋ, ಅವಾಗ ಅವಾಗ ಬಳಸಕ್ ಚಲೋ ಆಕೈತಿ.
ಹಾ ಹಂಗ ಮಾಡ್ತೇನೆ ತಡಿ ಅಣ್ಣ, ಅಂದ್ರ ಚೊಲೋ ಆಕೇತಿ. ಇಲ್ಲಾಂದ್ರ ಚೀಲದಾಗಿನ್ನು ಕೆಳಗ್ ಬೀಳ್ತಾವ, ಮತ್ ಹಗ್ಲಿ ಮುಗ್ಲಿ ಯಾರು ಚೀಲ ಹೊತ್ಕೊಂಡ್ ಹೊತ್ಕೊಂಡ್ ಬಂದ್ ಅಡಿಗೆ ಮನೆಗೆ ಇಡ್ತಾರ.
ಮತ್ತೇನಾರ ಬೇಕಂದ್ರೆ ಹೇಳ ಶರಕ, ನಾ ಎಲ್ಲಾ ತರಾನು ಮಾಡ್ತೇನೆ ನೋಡು.
ಈಗ ಸದ್ಯಕ್ಕೆ ಇಷ್ಟ ಬೇಕಾ? ಮತ್ತೇನಾರ ಇದ್ರೆ ನೆನಪಿಗೆ ಬಂದ್ರೆ ಹೇಳ್ತೇನೆ ತಗೋ ಅಣ್ಣ. ಅಲ್ಲ ರಂಗಣ್ಣ, ಇಷ್ಟಾಕೊಂದು ಬಿದ್ರಿಂದ ವಸ್ತು ಎಲ್ಲ ಮಾಡಿ ಇಡ್ತಿದ್ದೀನಿ ನೀನು, ನೀನೊಂದ್ ಯಾಕೆ ಬಿದ್ರಿಂದ ಅಂಗಡಿ ತೆಗೆದಿಡಬಾರ್ದು? ವ್ಯಾಪಾರ ಆಗ್ಬೇಕಲ್ಲ ಶರಕ. ಅಯ್ಯ ಈಗನ ಮಂದಿ ಈ ಬಿದ್ರಿಂದ ವಸ್ತು ತಗೊಳಕ್ ಮುಗಿ ಬೀಳ್ತಾರ, ಅಷ್ಟೇನ್ ವ್ಯಾಪಾರ ಇಲ್ಲ ಅನ್ನಕತ್ತಾರ ಬಿಡ ಶರಕ. ಅದಕ್ಕ ಆಸಾಸ ಮಾಡಿ ಮಾರ್ ಬರ್ತಾರ. ಇಲ್ಲ ಇದನ್ನೆಲ್ಲ ಚಂದಾಗಿ ಒಂದ್ ಅಂಗಡಿ ತೆಗೆದಿಟ್ರ ಅಂಗಡಿ ಕಡೆ ಬರ್ತಾರವ. ನೀವೆಲ್ಲ ಮನಿ ಕಡೆನ ಬಂದು ತಗೊಳ್ಳಿ ಅಂತ ಅಂದ್ರ ತಗೊಳ್ಳೋರು ಯಾರು ಗೊತ್ತಿರ್ತಾರ? ಇದ ಇದ್ದೂರಾಗಿನ ಮಂದಿನ ಬರ್ಬೇಕು. ಒಂದ್ಸರಿ ತಗೊಂಡ್ರೆ ಮತ್ತೆ ಒಂದ್ 2 ವರ್ಷದ ತನಕ ಈ ಕಡೆ ತಲ್ಲಿ ಹಾಕಂಗಿಲ್ಲ. ಮತ್ ಹೆಂಗ್ ಮಾಡ್ಬೇಕವು?
ಹೌದ್ ನೋಡ ಪಾರಿ, ಹಂಗ ಮಾಡ್ತೇನೆ ತಡಿ.
ಅಣ್ಣ ನಿಂಗೊಂದು ಉಪಾಯ ಹೇಳ್ತೇನೆ ನೋಡು. ಇಲ್ಲೇ ಸಿಟ್ಯಾಗ ಹೋಗಿ ಒಂದು ಸಣ್ಣದ ಅಂಗಡಿ ತಗೋ, ಬಾಡಿಗೆಗೆ ಅಂಗಡಿ ಹಿಡ್ದು.
ಯವ್ವ, ಬಾಡ್ಗಿ ಕೊಡಾಕ ಆಗ್ಬೇಕಲ್ಲ ಶರಕ, ನೀ ಹಂಗ ಅಂತಿದಿ.
ತಡಿ, ನಾನು ಗೌಡ್ರ ಹತ್ರ ಮಾತಾಡ್ತೇನಂತ. ಅವರು ಗೆಳೆಯರೊಬ್ರು ಅದಾರ, ಅವ್ರದ್ದು ಅಂಗಡಿ ಖಾಲಿ ಐತಂತ. ಒಂದಿಟ್ಟು ದಿವಸದ ಮಟ್ಟಿಗೆ ನೀನು ಬೇಕಾದ್ರ ಇಟ್ಟು ನೋಡಿ, ಇಷ್ಟು ವಸ್ತುನ ಮಾರಾಕಿಡು. ಹಂಗ ಇಷ್ಟು ಚಲೋ ನಡೀತು ವ್ಯಾಪಾರ ಅಂತ ಅಂದ್ರ ಅಲ್ಲೇ ಇದ್ದು ಮಾರು. ಇಲ್ಲ ಅಂತ ಅಂದ್ರ ನಿನಗ್ ಸರಿ ಅನ್ಸಿಲ್ಲ ಗೀಟ್ಲಿಲ್ಲ ಅಂತ ಅಂದ್ರ ಬಿಟ್ಟು ಬಾ. ಯಾಕ? ಹೌದ್ರಿ, ಶಾರಕ್ ಹೇಳೋದು ಚಲೋ ಐತಿ, ಹಂಗ ಮಾಡ್ರಿ.
ಹಂಗ ಮಾಡ್ತೇನೆ ತಡಿ ಅಕ್ಕ, ಮನ್ಯಾಗ ಮಾಡಿದ್ರ ಪುರುಟ ಆಗಂಗಿಲ್ಲ. ಅದ್ರ ಬೇರೆ ಈ ನನ್ ಮಗನು ಏನೇನು ಮಾಡಂಗಿಲ್ಲ, ಒಂದ್ ಈಟು ನನಗ್ ಸಹಾಯನ ಮಾಡಂಗಿಲ್ಲ. ಅದ್ರ ಬೇರೆ ಈ ಮುಂದಿನ ವಾರದು ಪ್ಯಾಟಿಗೆ ಹೋಗಾನ ಅಂತ ದುಡ್ಮೆ ಮಾಡ್ಕೊಂಡ್ ಬರಾಕ.
ಇರ್ಲಿ ಇರ್ಲಿ, ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೊಂಡು ನಿನ್ ಕೆಲಸ ನೀ ಮಾಡ್ಕೋ ಅಣ್ಣ. ಇಷ್ಟ ದಿವಸ ನೀ ಇದ್ರ ಮೇಲೆ ಜೀವನ ನಡೆಸಿದಿ, ಅಂಗಡಿ ತೆಗಿ ನೋಡೋನ್. ಹಂಗ್ ಚಲೋ ನಡೆಯಕತ್ತಂದ್ರ ನಿನ್ ಮಗನ ನಿನ್ ಅಂಗಡಿ ನಡ್ಸ್ಕೊಂಡು ಹೋಗಾಕ್ ಬರ್ತಾನ.
ಹಂಗ ಮಾಡ್ತೇನೆ ತಡಿ. ಹಂಗೇನಾರ ಆತಂತ ಅಂದ್ರ ಗೌಡ್ರ ಹತ್ರ ಬಂದು ಮಾತಾಡ್ತೇನೆ ತಡಿ. ಆದ್ರೆ ಈಗ ಸದ್ಯಕ್ಕ ಬಂಡವಾಳ ಬೇಕಲ್ಲ,
ನೀನು ಗೌಡ್ರ ಹತ್ರ ಬಂದು ಮಾತಾಡಿ ಅಣ್ಣ, ಅವ್ರೇನ್ ಹೇಳ್ತಾರ ನೋಡ್, ಹಂಗ ಮಾಡು.
ಹಂಗ ಮಾಡ್ತೇನೆ ತಡಿವ. ಇದನ್ನ ಇಷ್ಟು ಇಲ್ಲೇ ಇಟ್ಟು ಹೋಗ್ ಶರಕ, ನೀನು ಸಂಜೆ ಮುಂದೆ ಬರ್ತೇನೆ. ಹೆಂಗಿದ್ರು ಈಗ ಗೌಡ್ರ ಹತ್ರ ಮಾತಾಡಕ್ ಬರ್ಬೇಕಲ್ಲ, ಇಷ್ಟು ತಗೊಂಡ್ಬಂದು ಕೊಟ್ಟು ಮಾತಾಡಿ ಕಡೆಗೆ ಬರ್ತೇನೆ ತಗೋ.
ಇಷ್ಟು ತರಕ ನಿನಗೂ ವಜ್ಜಾಕವ. ನಾ ಒಂದ್ 2-3 ಐಟಮ್ ತಗೊಂಡ್ ಹೋಗ್ತೇನೆ ತಗೋ. ನಿನ್ನ ಆಮೇಲೆ ಬೇಕಾದ್ರೆ ಸಂಜೆ ಮುಂದೆ ಬರಬೇಕಾರ ಈ ಬುಟ್ಟಿ ಒಂದ್ ತಗೊಂಬಾ. ನಾ ಈ ಇದ್ರೊಳಗಡೆ ಈ ಡಬ್ಬ್ಯಾಗ ಇವು ಹೊಕ್ಕವು ಬೆಳ್ಳುಳ್ಳಿ ಬುಟ್ಟಿ, ನೀನು ಉಳಿದ ಬುಟ್ಟಿ ತಗೊಂಬಾ.
ಹಂಗಾಗಿ ತಗೋ ಶಾರಕ, ಉಳ್ಕಾದನ್ನ ತಗೊಂಡ್ಬರ್ತೇನೆ. ಇವು ಹಗುರನು ಅಷ್ಟು ವೈನಿ.
ಪಾರಕ ಬರ್ಲಿ ಅವನ ಶರಕ ಕುಂದರವ ಉಂಡ್ ಹೋಗುವಂತಿ. ಬ್ಯಾಡವಾ, ಇದ ಈಗ ಚಾ ಕೊಟ್ಟಿದಿ ಮತ್ತೆ ಊಟ ಬೇರೆ ಅಂತ. ಬ್ಯಾಡವಾ, ಮನ್ಯಾಗ ಅಡಿಗೆ ಐತಿ, ನನ್ ಸೊಸಿ ಮಾಡಾಕತ್ತಾಳ, ಬರ್ತಾನಂತ ತಗೋ ಮತ್ತೊಮ್ಮೆ. ರೀ ಆಕೀಗ ಒಯ್ಯಾಕ ವಜ್ಜಾಕವ ಇವು, ಸಂಜೆ ಮುಂದೆ ನೀವು ಹೋಗಬೇಕಾರ ತಗೊಂಡ್ ಹೋಗ್ರಿ, ಈಗ ಇಲ್ಲೇ ಬಿಟ್ಟು ಹೋಗಂತ ಹೇಳ್ರಿ. ಇರ್ಲಿ ಬಿಡ್ಲೆ ಪಾರಿ, ನಾ ಹೊಕ್ಕೇನಂತ.
ಏಕ ಬ್ಯಾಡ್ ತಗೋ, ನೀ ಇಲ್ಲೇ ಇಡು, ಸಂಜೆ ಮುಂದೆ ನಾನು ಆಕಿ ಬರ್ತೇವಿ. ಹಂಗ ಏನ್ ಬರೋದು ತಗೊಂಡ್ಬರ್ತೇ ತಗೋ.
ಬ್ಯಾಡ್ ತಗೋ ಅಣ್ಣ.
ಬ್ಯಾಡ ಬೇಡ, ನೀ ಇಲ್ಲೇ ಇಟ್ಟು ಹೋಗು, ನಾ ಸಂಜೆಗ್ ತರ್ತೇನೆ. ನಿಮ್ಮ ಮನಿನೂ ಬಾಳ ದೂರ ಆಕೈತಿ.
ಹಂಗ ಅಲ್ಲಿ ತಗೋ ಅಣ್ಣ, ಸಂಜೆಗೆ ಬರ್ತೀಯಲ್ಲ ಅವಾಗ ರೊಕ್ಕ ಕೊಡ್ತೆ ತಗೋ. ಎಷ್ಟಾಗೈತೆ ನೋಡಿ ಹೇಳ, ಗೌಡ್ರ ಹತ್ರ ಇಸ್ಕೊಡಿಸ್ತಾನಂತ. ನಾನು ಇರ್ತಾವಲ್ಲ ಅನ್ಕೊಂತ ಅನುಮಾನದ ಮೇಲೆ ಬಂದೆ ನೋಡು, ಹಂಗಾಗಿ ರೊಕ್ಕ ತಂದಿಲ್ಲ. ಇಲ್ಲಿ ನೋಡಿದ್ರೆ ಒಂದ್ರಕ್ಕಿಂತ ಒಂದು ಒಂದ್ರಕ್ಕಿಂತ ಒಂದು ಬಾ ಚಂದ ಮಾಡಿಟ್ಟಿಪ್ಪ.
ರೊಕ್ಕಕ್ಕೆ ಏನ್ ಅರ್ಜೆಂಟ್ ಇಲ್ಲ ತಗೋ ಯಾಕ, ಸಂಜೆಗ್ ಬಂದಾಗ ಇಸ್ಕೊಂಡ್ ಬರ್ತೇನೆ ತಗೋ ನಾ ಗೌಡ್ರ ಅಂತಲ್ಲಿ.
ಹಂಗಾರ ನಾ ಬರ್ಲ್ಯಾ?
ಹೋ ಬರ್ವಾ,
ಬರ್ತೇನೆ ತಗೋ ಬಾರಕ. ಹೋ ಬರ್ವಾ, ಸಂಜೆಗೆ ಹೋಗಿ ಬರ್ತೀರ್ನ?
ಹೋ ಬರ್ತೀನಿ. ಶರತ್ ಹೇಳಿದ್ದು ಉಪಾಯ ಚಲೋ ಐತಿ, ನೋಡೋಣ. ಹಂಗ ಚಲೋ ನಡೀತು ಅಂತ ಅಂದ್ರ ದೊಡ್ಡ ಮಟ್ಟಕ್ಕೆ ಮಾಡಾಕ್ ಬರ್ತೈತಿ, ಇಲ್ಲ ಅಂದ್ರೆ ಇದ್ದಿದ್ದಾಯ್ತಲ್ಲ ನಮ್ದು ಇದ ಜೀವನ.
ಹಂಗ ಮಾಡೋನ್ ತಗೋರಿ.
ಅನ್ನ ಆಗೈತನ?
ಆಗೇತಿ, ಅನ್ನ ಆಗೇತಿ, ಊಟಕ್ಕೆ ನೀಡ್ಲನ?
ನೀಡ ರೊಟ್ಟಿ ಐತಿಲ್ಲ?
ರೊಟ್ಟಿ ಮುಂಜಾನೆ ಮಾಡಿದ್ದೈತಿ, ರಾತ್ರಿಗ ಬಿಸಿ ಮಾಡ್ಕೊಡ್ತೇನೆ ತಗೋರಿ.
ಆತಂದ್ರ ಊಟಕ್ ನೀಡು, ಉಂಡು ಒಂದೆರಡು ತಾಸು ನಿದ್ದೆ ಮಾಡಿ ಹೋಗ್ಬರ್ತಾನಂತ.
ಯವ್ವ ಏನ್ಲಾ ನಾಲ್ಕಣೆ ಕೊಡ್ಬೆ? ಯಾಕಪ್ಪ ನಾಲ್ಕಣೆ ನಿನಗ? ಯವ್ವ ಅವು ರಸಗುಲ್ಲ ಬರ್ತಾವಲ್ಲ ಕೆಂಪನು, ನಾವು ತಗೊಂತೇನೆ. ಅವ್ವ ಬಣ್ಣ ಹಾಕಿರ್ತಾರ್ಲಿ, ಅವನ್ನೇನ್ ತಗೊಂತಿದ್ದಿ ರಸಗುಲ್ಲ? ಆಮೇಲೆ ಅವು ಬಿಲೇವು ಪೇಡೆ ಬರ್ತಾವ ನೋಡು, ಅವನ್ನಾರ ತಗೊಂತೇನೆ ಕೊಡ್ಬೆ ಅವ್ವ. ರಸಗುಲ್ಲ ಬೇಡ ಅಂದ್ರ ನನ್ನ ಹತ್ರ ಚಿಲ್ಲರ್ ಇಲ್ಲಲೇ. ಅಲ್ಲ ಐತಿ, ಆ ಡಬ್ಬ್ಯಾಗ ಸಾಸ್ವಿ ಡಬ್ಬ್ಯಾಗ ಇಟ್ಟಿ ನೋಡು, ನೋಡೇ ಬಂದೆ ನಾನು. ಇಂಥದಕ್ಕೆಲ್ಲ ಕಮ್ಮಿ ಇಲ್ಲ. ಈಗ ಇಲ್ಲಿ ಹೋಗು, ಅವು ನಾಲ್ಕಣೆ ನನಗೆ ಬೇಕಂತ ಇಟ್ಟೇನಿ. ಕೊತ್ತಂಬರಿ ಸೊಪ್ಪು ಏನಾರ ಬಂದ್ರೆ ತಗೋಬೇಕು. ಯವ್ವ ಕೊಡಬೆ, ಪೇಡೆ ಏನಾರ ತಗೊಂತೇನೆ ಕೊಡಬೆ. ನನ್ ದೋಸ್ತರು ಎಲ್ಲಾರು ತಗೊಂಡ್ಬಂದ್ ತಿಂತಿರ್ತಾರ, ನನ್ ನೋಡಿ ನೋಡಿ ಬೇಜಾರಾಗ್ತಿರ್ತತಿ, ತಿನ್ಬೇಕಂತ ಆಸೆ ಆಕೈತಿ. ಏನು ಬೇಕಾಗಿಲ್ಲ, ನಿಮ್ಮ ಅಪ್ಪ ಇದ್ರೆ ಇಸ್ಕೊಂಡ್ ಹೋಗ್. ಅಪ್ಪನಂತಲ್ಲೇ ಕೇಳ್ದೆ, ಅಪ್ಪನ ಅಂದ ಅವನ್ ಸಾಸ್ವಿ ಡಬ್ಬ್ಯಾಗ ಇರ್ತತಿ, ನಿಮ್ಮ ಅವನ ಹತ್ರ ಕೇಳ್ ತಗೊಂಡ್ ಹೋಗಂದ. ಎಲ್ಲಾರು ಬಾರಿ ಇದ್ರು ಬಿಡ್ರಪ್ಪ, ಎಲ್ಲಾರ್ಗು ನನ್ ಸಾಸ್ವಿ ಡಬ್ಬಿ ಮೇಲೆ ಕಣ್ಣು. ಏನ್ ಲೇಗಿರ್ದಿ, ಏನ್ ಮಗಗ್ ಭಯಕತ್ತಿಯಲ್ಲ? ಏನಿಲ್ ಬಿಡ ಶರಕ, ನಾಕಣಿ ಕೇಳಕತ್ತ ನಾವ್ ಎಂತವ ತಗೊಂತಾನಂತ, ಬಣ್ಣದ ಪೇಡನ ಏನೋ ತಗೊಂತೇನೆ ರಸಗುಲ್ಲನ ಅನ್ನಪ್ಪ. ಅದಕ್ಕ ನಾನು ಅಂತಲ್ಲಿಲ್ಲಪ್ಪ, ನಿಮ್ಮ ಅಪ್ಪನ ಕಡೆ ಇಸ್ಕೊ ಅಂದ್ರ ಸಾಸ್ವಿ ಡಬ್ಬ್ಯಾಗ ಇಟ್ಟಿದ್ ಬೇಕಂತ ಅವಂಗ. ಮತ್ತ ನೀ ಸಾಸ್ವಿ ಡಬ್ಬೆ ಕೂಡಿ ಇಡ್ತಿದ್ದಿ ಕೇಳ್ತಾರವ ದೊಡವ, ಎಷ್ಟ್ ಕೇಳಿದ್ರು ಕೊಡಾಕವಲ್ಲಾಗ್ಯಾಳ. ಯಪ್ಪ ಅಲ್ಲಿ ಒಳಗ ಡಬ್ಬ್ಯಾಗ ಐತ್ ನೋಡ್, ತಗೊಂಬ ಹೋಗ್. ತಗೊಳ್ಳ. ಎಣೆ ಸಿಟ್ಟನದ್ರಾಗ ಎಷ್ಟು ರೊಕ್ಕ ಅದಾವ ಅಂತ ಹೇಳಿ. ನಾಲ್ಕಣೆ ಅಂದ್ರೆ ನಾಲ್ಕಣೆ ಎಷ್ಟು ತಗೋಬೇಕು, ಮ್ಯಾಲ ಒಂದ್ ನಯಾ ಪೈಸಾನು ಮುಟ್ಟಂಗಿಲ್ಲ. ಇಲ್ಲ ಇಲ್ಲ, ನಾಲ್ಕಣೆ ಎಷ್ಟು ತಗೊಂತೇನೆ. ಮತ್ತ ಒಂದ್ ತಿಂಗಳು ಕೇಳಕ್ ಹೋಗ್ಬೇಡ ನನಗ್ ರೊಕ್ಕ ನೀನು. ಆತವ, ನನಗ್ ಗೊತ್ತಾಗಂಗಿಲ್ಲ ಅಂತ ಹೇಳಿ ನೀ ಏನಾರ ಎಗರ್ಸಿದಂದ್ರ ಏನಿಲ್ಲ, ಮತ್ ನಿನ್ನ ಕಾಲ್ ಕಾಲಿಗ ಬಡಿತೇನಿ. ಇಲ್ಲ ಬೇವ, ನಾಲ್ಕಣೆ ಎಷ್ಟು ತಗೊಂತೇನೆ ತಗೋ, ನಿಂಗ್ ತೋರ್ಸ ತಗೊಂಡೋಕೇನಿ. ಹಾ, ನೀ ಏನಾರ ಬಕಣದಾಗ ಇಟ್ಕೊಂಡು ಹೋದ್ರ ನಾ ಏನ್ ಮಾಡ್ಲಿ? ಬೇಕಾದ್ರೆ ನನ್ ಬಕಣ ಚೆಕ್ ಮಾಡ್ಬೆ, ಅಲ್ಲೇ ಒಳಗೆಲ್ಲಾರ ಇಟ್ಟು ಬಂದಿದ್ರೆ ಏನ್ ಮಾಡ್ಲಪ್ಪ? ಅದಕ್ಕ ನಾನು ಎಣಸಿಟ್ಟೆನ್ ತಗೋ, ಎಷ್ಟ್ ಬೇಕು ಅಷ್ಟ ಕರೆಕ್ಟ್ ನಾಲ್ಕಣೆ ತಗೊಂಡ್ ಹೋಗ್ನಿ. ನೀನ ತಂದ್ ಕೊಟ್ಬಿಡತ್ಲ ಹೋಗ್ಲಿ. ಬೇಡ ಬೇಡ, ನೀನ ತಗೋ. ಬಾರಿ ಬಾರ ಶರಕ ಕುಂದ್ರ ಬಾ. ಏನ ಬರ್ಲ್ ಮಾಡಾಕತ್ತೇನ? ಹೂನ್ವಾ ಶರಕ, ಹಿತ್ಲದಾಗಿನು ಈ ತೆಂಗಿನ ಮರ ಅದಾವಲ್ಲವ, ನಮ್ಮ ಮನೆ ಹಿತ್ಲು ತುಂಬಾ ತೆಂಗಿನ ಮರ ಜಗ್ಗಷ್ಟು ಬಿದ್ದಾವ. ಒಂದಲ್ಲ ಒಂದು ದಿನಕ್ಕ ಒಂದೊಂದು ಗರಿ ಬೀಳ್ತಾನೆ ಇರ್ತತಿ. ಇಷ್ಟನ್ನು ಅಲ್ಲಿ ಮ್ಯಾಲ ಹಾಕಿ ಒಣಗ್ಸೇನಿ, ಬಿಸಿಲಿಂದ ಇದಕ್ಕೆ ಒಣಗ್ಯಾವು. ಹಂಗಾಗಿ ದಿನ ಹಂಗ ಬಿಟ್ರೆ ನಡೆಯಂಗಿಲ್ಲ ಅಂತಂದೇಳಿ ಇವತ್ತಿಷ್ಟನ್ನು ತೆಗೆದು ಬರ್ಲ್ ಮಾಡಾಕತ್ತೇನಿ. ಯವ್ವ, ಎಸಕೊಂಡ್ ಮಾಡಿಟ್ಟಿಯಲ್ಲ, ಮಾರಾಕತ್ತೇನ? ಹ್ಞೂ ಶರಕ, 1 ರೂಪಾಯಿ ಒಂದ್ ಮಾರಾಕತ್ತೇನೆ ನೋಡು. ಏನ ಬರೀ 1 ರೂಪಾಯಿ ಮಾರಾಕತ್ತೀಯ? ಅಯ್ಯಯ್ಯ, ಹೊರಗೆ ಪ್ಯಾಟಾಗ 2 ರೂಪಾಯಿ ಅದಾವ. ನಾನಾರ ಏನ್ ಮಾಡ್ಲಿ ಶರಕ, 2 ರೂಪಾಯಿ ಅಂದ್ರೆ ಪ್ಯಾಟಿಗೆ ಹೋಗಿ ತಗೊಂಡ್ಬರ್ತಾರ. ಹಂಗ ಮಾಡ್ಕೊಡ್ಬೇಕು ಇವನ್ನ. ನನ್ಗೂ ಒಂದಿಟ್ಟು ಕೈಗೆ ಕಾಸಕ್ಕವ ಅನ್ನೋದಕ್ಕ 2 ರೂಪಾಯಿ ಬೇಡ, 1 ರೂಪಾಯಿ ಕೊಟ್ಟು ತಗೊಂಡು ಹೋಗ್ಲಿ. ತೀರಾ ಅವ್ರಿಗೂ ಇದು ಅನಿಸ್ಬಾರ್ದ, ನನ್ಗೂ ಒಳ್ಳೇದಾಗಿರ್ಬೇಕು, ಅವ್ರಿಗೂ ಒಳ್ಳೇದಾಗಿರ್ಬೇಕು. ಅದು ಖರೆ ಬಿಡುವ. ಈಗ ಪ್ಯಾಟಿಗೆ ಹೋಗಿ ತರ್ಬೇಕಂದ್ರ ಅವ್ರಿಗೂ ಟೈಮ್ ಇರಂಗಿಲ್ಲ. ನಿನ್ನಂತಲ್ ಬಂದ್ರೆ 1 ರೂಪಾಯಿ ಒಂದ್ ಸಿಗ್ತತಿ, ನಿನಗೂ ಚಲೋ. ಹಿಂಗ ಬಾಳಷ್ಟು ಗರಿ ಕೂಡ್ಸಿಟ್ಟಿರ್ತಾನ. ಒಂದೊಂದ್ಸರಿ ಒಂದು 10 12 ಮಾಡಕ್ ಆಕೇತಿ. ಬಾಳ ಕೈ ಹಿಡಿತೈತವ, ಕೈ ನೋವು ಬಂದ್ ಹೋಕೇತಿ. ನನ್ ದೊಡ್ಡ ಮಗ ಅದನಲ್ಲ, ಇಷ್ಟು ತೆಗೆದು ಬಿಡಿಸ್ಕೊಡ್ತಾನ, ನಾ ಕಟ್ಟಿ ಇಡ್ತೇನೆ. ಅಂದೆಲ್ಲ ಆಕೇತವ. ಒಂದ್ ಗರಿಯಿಂದಾಗಲ್ಲ, ಎರಡ್ ಗರಿಯಿಂದಾಗಲ್ಲ, ಬಾಳಷ್ಟು ಬೇಕಿವು. ನಾನು ಬಾಳ ಗುತ್ತಂಗೇನ್ ಮಾಡಾಕತ್ತಿಲ್ಲ ಶರಕ, ಹಂಗ 3 ಮಾಡಲ್ಲ 2 ಮಾಡ್ತೇನೆ ನೋಡು. ಏ ಹಂಗ ಇರ್ಬೇಕು ತಗೊಳ, ಬಾಳ ಗುತ್ತಂಗಿದ್ರ ಕಸ ಸ್ವಚ್ಛ ಆಗೋಂಗಿಲ್ಲ, ಗಟ್ಟಿ ಬರ್ತತಿ. ಅದಕ್ಕ ಹೌಣಿಂಗ್ ಮಾಡಾಕತ್ತೇನೆ ನೋಡ್ ಶರಕ, ಹೆಂಗೈತಿ? ಅಡ್ಡಿಲ್ಲ, ಚಲೋ ಐತ್ ನೋಡು. ನಂಗೊಂದ್ 2 ಕೊಡ್ಲೆ? ಯವ್ವ ಏಸ್ ಬೇಕು ತಗೊಂಡ್ ಹೋಗ ಶರಕ. ಒಂದ್ 5 ಕೊಡು, 5 ರೂಪಾಯಿ ಕೊಡ್ತಾನಂತ. ಯವ್ವ ನೀ ರೊಕ್ಕ ಪಕ್ಕ ಕೊಡಂಗಿಲ್ರ ನಾ ಒಂದು ಕೊಡಂಗಿಲ್ಲ ನೋಡು. ಅಲ್ಲಲ್ಲೇ ಎಲ್ಲಾರ್ಗು ರೊಕ್ಕ ಕೊಡ್ತಿದಿ, ನನಗೆ ಯಾಕೆ ಹಿಂಗಂತಿದಿ? ಬೇಡವಾ, ನೀ ನನ್ಗೆ ಹೇಳ್ತಿ, ನಿನಗ್ ರೊಕ್ಕ ಕೊಟ್ರ ಕರೆ ಹೇಳ್ಬೇಕಂದ್ರ ಕಲ್ಪವೃಕ್ಷ ಅದು ರೊಕ್ಕಕ್ಕ ಮಾರಬಾರ್ದು. ಆದ್ರ ನಾನ್ ಇಷ್ಟ ಟೈಮ್ ತಗೊಂಡ್ ಮಾಡಿರ್ತಾನಲ್ಲ, ಹಂಗಾಗಿ ರೊಕ್ಕ ತಗೋತೀನಿ. ನೀ ಬೇಡವಾ, ನೀ ರೊಕ್ಕ ಗಿಕ್ಕ ಕೊಡಕ್ ಹೋಗ್ಬೇಡ ನೋಡು. ಎಷ್ಟ್ ಬೇಕು ನೋಡು ತಗೋ. ಇನ್ನು ಬೇಕಾದ್ರೆ ನಾ ಯಾವಾಗ ಏನಾರು ಕೇಳಾಕ್ ಬರ್ತೇನೆ ನೋಡು, ಕೊಟ್ಟು ಕಳ್ಸಂಗಾರ. ಹಂಗಾಗ್ಲಿ ತಗೋ. ಒಂದ್ 5 ಕೊಟ್ಟು ಬಿಡು. ತಗೋ ಶರಕ, ಯಾವ ಬೇಕು ನೋಡು ತಗೊಳ. 5 ತಗೋ, ನಿಂಗೆ ಎಷ್ಟ್ ಬೇಕಷ್ಟು ನೋಡು ತಗೋ. ಇದ್ರಾಗಿನ ಒಂದ್ 5 ತಗೊಂಡ್ ಹೋಗ್ತೇನೆ ತಗೋ. ಕುಂದೂರು ಆಮೇಲೆ ಹೋಗುವಂತಿ. ಇಲ್ವಾ ಹೋಗ್ಬೇಕು ಮನಿಗ. ಮನ್ಯಾಗ ಮುಂದಿನ ವಾರ ನಮ್ಮ ಮನ್ಯಾಗ ಪೂಜಾ ಮುಗಿಸ್ತಾಳಲ್ಲ ನನ್ನ ಸಸಿ, ಹಂಗಾಗಿ ಏನೇನ್ ಐಟಮ್ ಬೇಕು ತಗೊಂಡು ಹಾಕ್ ಬಂದಿದ್ದೆ ನೋಡು. ಅಂದಂಗ ಈ ಕಡೆ ಪಾರಕ್ಕನ ಮನೆಯಿಂದ ಬಂದೆಲ್ಲ, ಅದ ಬಿದ್ರಿನ ಬುಟ್ಟಿ ಬೇಕಿತ್ತ, ಮತ್ತೀಗ ಬಾಗ್ಲ ತುಂಬಾಕ ಮರ ಬೇಕಿತ್ತಲ್ಲ, ಎಲ್ಲ ತಗೊಂಬಂದೆ. ಅಂದಂಗ ಈ ವಾರ ನನ್ ಜೋಡಿ ಪ್ಯಾಟಿಗೆ ಬರ್ಬೇಕ ನೀನು? ಯಾಕ? ಅವ ಉಡಿ ತುಂಬಾ ಸಾಮಾನ್ ತರ್ಬೇಕಂತ ಈ ಬಾಗಲ್ದಾಗ ಇಡಾಕ. ಓ ಬಾಗ್ಲ ತುಂಬಾಕ ಎಲ್ಲ ಸಾಮಾನ್ ತರ್ಬೇಕೇನ? ಹೂನ್ವಾ, ನನ್ ಸೊಸಿ ಅವ್ ಸೀರೆ ತಗೊಂಡ್ಬರ್ತಾಳಂತ ಆಕಿ ಗಂಡನ್ ಜೋಡಿ ಹೋಗಿ. ನನಗ ಆಕಿ ಉಡಿ ಸಾಮಾನ್ ತರಕ ಹೇಳಿದ್ಲ, ಅಂದ್ರ ನಾನ್ ನೀವು ಹೋಗೊಂಡ್ರಿ ಅತ್ತಿ, ಹಂಗ ಏನೇನ್ ತರ್ಬೇಕಂತ ಹೇಳಿ ಗೊತ್ತಾಂಗಿಲ್ಲ ಉಡಿ ತುಂಬವು, ನಾನ್ ನೀವು ಹೋಗೊಂಡ್ ತಗೋರಿ ಅಂತ ಅಂದ್ಲು. ನನಗ ಸಂತೆಗೆ ಏನೇನ ಎಲ್ಲ ಸಿಗ್ತಾವ ಅಂತ ಗೊತ್ತಿಲ್ಲ, ನೀ ಆದ್ರ ಒಂದಿಟ್ಟು ಅಡ್ಡಾಡ್ತೀಯಾ, ಕರ್ಕೊಂಡ್ ಹೋಗ್ತೀಯಾ? ಅದಕ್ಕ ನಾನು ಗಿರಿಜಾನ್ ಜೋಡಿ ಹೋಗಿ ತಗೊಂಡ್ಬರ್ತೀನಿ ತಗೋವಾ, ನನಗೂ ಅಷ್ಟು ಅಂಗಡಿ ಪಂಗಡಿ ಗೊತ್ತಿಲ್ಲ, ಆಕಿ ಗೊತ್ತಿರ್ತಾವು. ಉಡಿ ಸಾಮಾನ್ ಏನೇನ್ ಬೇಕು ನೋಡಿ ಬಾಗ್ಲ ತುಂಬಾಕ ತಗೊಂಡ್ಬರ್ತೇನೆ ಅಂದೆ. ಅದಕ್ಕ ಅವ ಬರ್ತೇನ? ಬರ್ತೇನೆ ತಗೋ ಶಾರಕ, ಯಾವತ್ ಹೋಗೋನ್ ಹೇಳ, ಒಂದ್ ದಿವ್ಸ ಮುಂಚೆನೆ ಹೇಳ ಬರ್ತಾನಂತ. ಮಧ್ಯಾಹ್ನ ಉಂಡು ಬಿಟ್ಟು ಇಷ್ಟು ತಗೊಂಬಂದ್ಬಿಡೋಣಂತ. ಅದಕ್ಕ ಬನ್ನೇವ ಹೇಳಾಕ. ಮತ್ತೇನ ಬಿದ್ರಿಂದ ಬುಟ್ಟಿ ಮರ ಏನಾನ ತಗೋಬೇಕಂತೆಲ್ಲ ತಗೊಂಡಿಲ್ಲ? ತಗೊಂಡೇನು, ಅಷ್ಟು ತಗೊಂಡೇನಿ. ಒಂದ್ 5 ಬಿದ್ರಿನ ಬುಟ್ಟಿ ತಗೊಂಡೇನಿ, ಒಂದ್ 10 ಬಿದ್ರಿನ ಮರ ತಗೊಂಡೇನಿ. ಅವ ರಂಗಣ್ಣ ಇನ್ನು ಪೂರ್ತಿ ಮರಕ್ಕ ಬಣ್ಣ ಬಳದಿಲ್ಲ, ಬಣ್ಣ ಬಳದು ಸಂಜೆ ಮುಂದೆ ತಂದ್ಕೊಡ್ತೇನೆ ಸರಕ ಅಂತ ಅಂದ. ಹಂಗ ಅವನು ಒಂದಿಟ್ಟು ಉಳ್ಳಾಗಡ್ಡಿ ಬುಟ್ಟಿ ಮಾಡ್ಯಾನ, ಮತ್ತ ಇವು ಬೆಳ್ಳುಳ್ಳಿ ಇಡಾಕ ಒಂದಿಟ್ಟು ಬುಟ್ಟಿ ಏನ್ ಚಂದದಾವ, ಒಂದಕ್ಕಿಂತ ಒಂದು ಚಂದದಾವ ನೋಡು. ಬಿಡಾಕ್ ಮನ್ಸ ಆಗ್ಲಿಲ್ವಾ ನಂಗ, ಅದಕ್ಕ ಒಂದ್ ಅಂಗಡಿ ತೆಗಿಪ ಅಂತ ಹೇಳಿ ಬಂದೇನಿ. ಯವ್ವ ಅವ್ನ್ ಬಾಳ್ ಚಂದ ಮಾಡ್ತಾನ. ಇದ ಈಗ ನಮ್ಮ ಮನೆ ಮುಂದಕ್ಕೆ ಅವ್ನ್ ಮೊಮ್ಮಗ ಹೊಂಟಿದ್ದ, ಅವ್ನ ಕೈಯಾಗ ಒಂದು ಬಿದ್ರಿನ ಛತ್ರಿ ಇತ್ತವ, ಬಾಳ ಅಂದ್ರೆ ಬಾಳ್ ಚಂದ ಇತ್ತು. ಅದಕ್ಕ ನನ್ ಮಗುಗೂ ಒಂದ್ ಹೇಳಿ ಮಾಡಿಸ್ಕೊಡಣ ಅಂತ. ಹೌದಾ, ನನ್ಗೊಂದ್ ಹೇಳಿ, ಇಲ್ಲಾಂದ್ರ ಸಂಜೆಗ್ ಬರ್ತಾನ ತಡಿ ನಮ್ಮ ಮನಿ, ಅವಾಗ ಹೇಳಿ ಮಾಡಿಸ್ತೇನೆ. ಏ ಬಾರಿ ತಲೆ ಓಡಿಸ್ತಾನ್ ಬಿಡ ರಂಗಣ್ಣ.
ಇಂಥದ್ ಮಾಡಕ್ ಬರಂಗಿಲ್ಲ ಅನ್ನಂಗಿಲ್ಲ ನೋಡವ ಬಿದ್ರೊಳಗ. ಯವ್ವ ಬಾರಿ ಚಂದ ಚಂದ ಮಾಡ್ತಾನ ನೋಡು ಅವನು. ಅಂಗಡಿ ತೆಗಿ ಅಂತ ಹೇಳಿ ಬಂದನಿ, ಸಂಜೆ ಗೌಡ್ರ ಹತ್ರ ಮಾತಾಡಕ್ ಬರ್ತಾನಂದಾನ. ಚಲೋ ಆಕೇತವ, ಎಲ್ಲರ ಊರಾಗ ಮಾಡಿದ್ರ ಅವಂಗೂ ವ್ಯಾಪಾರ ಆಕೇತಿ. ಹೌದು, ಅದ್ನ ಹೇಳನಿ. ಬರ್ತೇನೆ ತಗೋಲೆ, ನಾಳೆ ಬರ್ತೇನೆ ತಗೋ ಶರಕ್ಕ ಮನಿಗ. ಅವ್ ಬಿದ್ರಿನು ಬುಟ್ಟಿ ಅವೇನ ಅಂದೆಲ್ಲ ನೋಡ್ದಂಗೂ ಆಕೇತಿ. ಹಂಗ ಚಲೋ ಇದ್ರ ನನಗೂ ಚಲೋ ಕಂಡ್ರ ನಾನೊಂದಿಷ್ಟು ತಗೊಂತೇನೆ. ಆತ್ ತಗೋ, ನಾ ಬರ್ಲಾ? ಹ್ಞೂ ಶರಕ್ಕ, ಹೋಬಾ. ಶರಕ್ಕ ಏನ ಬರ್ಲ ಬಿಟ್ಟು ಹೊಂಟಲ್ಲವಾ? ಅಯ್ಯ ಹೌದಲ್ಲ, ಬರ್ಲಾ ಗಿರ್ಜಿನ ಇನ್ನ? ಹೋ ಬಾರ್ವಾ. ಇವತ್ತೀಗ ಇಷ್ಟು ಸಾಕು, ಉಳ್ದಿದ್ದು ನಾಳೆ ಗಿಳೆ ಮಾಡಿದ್ರ ಆತ. ಏನ್ಪಾ ಲಡ್ದು ಹಂಗ ಹೊಂಟಲ್ಲ? ಏನ್ ಬೇವ, ಎಷ್ಟ್ ತಗೊಂಡಿ ತೋರ್ಸು. ಇವ ನಾ ಕಡೆ ಅಷ್ಟು ತಗೊಂಡೇನ್ ಬೇ. ಅದೆಲ್ಲ ಬೇಡಪ್ಪ, ಎಷ್ಟ್ ತಗೊಂಡಿ ತೋರ್ಸಿ, ಆಮೇಲೆ ಇಲ್ಲಿಂದ ಜಾಗ ಖಾಲಿ ಮಾಡು ನೋಡು. ಒಳಗೋಗ್ ನೋಡ್ತೇನೆ, ಸಾಸಿ ಡಬ್ಬ್ಯಾಗ ನಾ ಎಷ್ಟ್ ಇಟ್ಟಿದ್ದೆ ಅಷ್ಟ ರೊಕ್ಕಿತ್ತು ಚಲೋ. ಇಲ್ಲಾಂದ್ರೆ ಇವತ್ ನೀ ಮನಿಗ್ ಬಾ, ಚರ್ಮನ ಸುಲಿತೀನಿ. ಇಲ್ಲ ಬೇಯವ್ವ, ಯಾಕೆ ಬೇ? ಹೋಗ್ಪ ಹೋಗ್, ಮಧ್ಯಾಹ್ನ ಅನ್ನೋಷ್ಟ್ರೊಳಗ್ ಜಲ್ದಿ ಬಾ ಊಟಕ್ಕ. ಹಂಗ ಗಣ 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 ತಿರುಗ್ಬೇಡ ನೋಡಿ, ಯಾ ನಮ್ನಿ ಆಗಿದ್ದಿ. ಬರ್ತೇನೆ ತಗೋಬೇ. ನೆಟ್ಟ ಉಣ್ಣಂಗಿಲ್ಲ ಬಿಡಂಗಿಲ್ಲ, ಇಂಥ ಒಣ ಸಗಣಿ ಕೇಳ್ತಾನ. ಇವ ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು, ಇಲ್ಲ ಅಂದ್ರೆ ನಮ್ಮವ್ವ ಹೊಳ್ಳಿ ಆ ಕಡೆನೂ ಕಸ್ಕೊಂತ ಹೋಗೋಣ. ಒಂದಿಟ್ಟು ಕಾಳು ನೆನೆ ಇಟ್ಟನಿ, ಮಡ್ಕ್ಯಾಗ ಕಾಳಿನ ಸಾರು ಮಾಡಿ ಅನ್ನಕ್ಕಿಟ್ಟು ರೊಟ್ಟಿ ಪಲ್ಯ ಮಾಡ್ಬೇಕು. ಹೊತ್ತಾಗದ ಗೊತ್ತಾಗಂಗಿಲ್ಲ ನೋಡು, ಮತ್ತೆ ಊಟಕ್ಕೆ ಬರ್ತಾರ ಅವರು.